ಚಾಲುಕ್ಯರ ನಾಡು ಬಾದಾಮಿಯ ಮಹೇಶ ಎಸ್ ಹೊಸಗೌಡರಿಗೆ ಕರ್ನಾಟಕ ಶಿಕ್ಷಣ ರತ್ನ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಬೆಂಗಳೂರು ನಗರದ ಮಿಲ್ಲರ್ಸ್ ರಸ್ತೆಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಗುರುವಾರ ಜರುಗಿದ ಎನ್ಇಎಲ್ಎಫ್ ಸಂಯೋಜನೆಯ ಜೀ ಕನ್ನಡ ನ್ಯೂಸ್ ಸಹಯೋಗದಲ್ಲಿ ಕೊಡಮಾಡುವ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕರ್ನಾಟಕ ಶಿಕ್ಷಣ ರತ್ನ ಪ್ರಶಸ್ತಿಗೆ ಭಾಜನರಾದ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ನಗರದ ಶ್ರೀ ಮೈಲಾರ ಲಿಂಗೇಶ್ವರ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ, ಯುವ ಮುಖಂಡ ಮಹೇಶ್ ಎಸ್ ಹೊಸಗೌಡ್ರ ಅವರಿಗೆ ಲೋಕಾಯುಕ್ತ ನಿವೃತ್ತ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆ ಅವರು ಪ್ರಶಸ್ತಿ ಪ್ರದಾನ ಮಾಡಿ ಪ್ರಶಂಸೆ ವ್ಯಕ್ತಪಡಿಸಿ ಶುಭಾಶಯಗಳನ್ನು ಕೋರಿದರು. ಇದೇ ಸಂದರ್ಭದಲ್ಲಿ ಮಹೇಶ್ ಎಸ್ ಹೊಸಗೌಡರು ಅವರ ಸಹೋದರ ಮಾರುತಿ ಹಾಗೂ ಸುಧೀಂದ್ರ ಹುನುಗುಂಡಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಬಾದಾಮಿಯಿಂದ ಬಂದಿದ್ದಾರೆ ಇವರು. ಎಸ್ ಎಫ್ ಹೊಸ ಗೌಡರ್, ವರ್ಲ್ಡ್ ಸ್ಕೂಲ್ ಬಾದಾಮಿ ಈ ಒಂದು ಸಂಸ್ಥೆಯ ಮುಖ್ಯಸ್ಥರು. Top School of the Year award goes to S F Hosagowda, World School Badami. Congratulate.
Bureau report Rajesh S Desai, Bharata Vaibhava news, Bagalkot.
Thanks for watching. Read, discuss, and debate with editor Doctor Yan Prashant Rao. Wanted reporters in print, digital, and visual media for bharthvaibhav Daily Newspaper, B V News Channel, and B V Fast Web News from all the talukas of Karnataka. If interested, send your resume to nine.